ಆತ್ಮೀಯ ಸಮಸ್ತ ಎಲ್ಲ ಕನ್ನಡಿಗರಿಗೆ ನಮಸ್ಕಾರ. ಇವತ್ತಿನ ಈ ಒಂದು ಮಾಹಿತಿಯಲ್ಲಿ ಕೆಲವೊಂದಿಷ್ಟು ಗ್ರಾಮ ಪಂಚಾಯತ್ಗಳಲ್ಲಿ ಇ-ಆಫೀಸ್ ಎನ್ನುವಂಥದ್ದನ್ನು ಅನುಷ್ಠಾನ ಮಾಡಲಾಗಿರುವಂಥದ್ದು. ಇ-ಆಫೀಸ್ ಎನ್ನುವಂಥದ್ದು ಗ್ರಾಮ ಪಂಚಾಯತಿಗಳ ಒಂದು ಆಡಳಿತವನ್ನ ಡಿಜಿಟಲೀಕರಣಗೊಳಿಸುವಂತಹ ಒಂದು ನಿಟ್ಟಿನಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮತ್ತೊಂದು ಹೆಜ್ಜೆ ಮುಂದಿಟ್ಟಿರುವಂತದ್ದು. ಆದರೆ ಈಗಾಗಲೇ ಗ್ರಾಮ ಪಂಚಾಯತ್ಗಳಲ್ಲಿ ಇ-ಆಫೀಸ್ ಅನ್ನ ಅನುಷ್ಠಾನಗೊಳಿಸಿ ಕಡ್ಡಾಯವಾಗಿ ಬಳಕೆ ಮಾಡುವುದರ ಸಂಬಂಧವನ್ನ ಈ ಒಂದು ಮಾಹಿತಿಯನ್ನ ಹೊರಬಿಟ್ಟಿರ್ತಕ್ಕಂಥದ್ದು. ಗ್ರಾಮ ಪಂಚಾಯತ್ಗಳು ಹಾಗೇನೆ ಸಂಬಂಧಪಟ್ಟಿರ್ತಕ್ಕಂಥ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳಿಗೆ ಎಲ್ಲಾ ಕಡತ ಪತ್ರಗಳನ್ನ ಇ-ಆಫೀಸ್ ಮುಖಾಂತರ ಸಲ್ಲಿಸಲಿಕ್ಕೆ ನಿರ್ದೇಶನವನ್ನ ನೀಡಲಾಗಿರುವಂತದ್ದು. ಆದರೆ ಮೇ 26ರಿಂದ ಕಡ್ಡಾಯವಾಗಿ ಇ-ಆಫೀಸ್ ಜಾರಿಗೆ ಮಾಡುವುದರ ಒಂದು ಕ್ರಮವನ್ನ ಜಿಲ್ಲಾ ಪಂಚಾಯತ್ ಸಿಇಒಗಳಿಗೆ ಸೂಚನೆಯನ್ನ ನೀಡಲಾಗಿರುವಂತದ್ದು. ಅದರಂತೆ ಬಾಗಲಕೋಟೆ, ಬೆಂಗಳೂರು ನಗರ, ಬೆಳಗಾವಿ, ಬಳ್ಳಾರಿ, ಚಿಕ್ಕಮಗಳೂರು, ಚಿತ್ರದುರ್ಗ, ಧಾರವಾಡ, ಕಲಬುರಗಿ, ಹಾಸನ, ಹಾವೇರಿ, ಕೊಡಗು, ಕೊಪ್ಪಳ, ವಿಜಯನಗರ ಹಾಗೂ ಯಾದಗಿರಿ ಜಿಲ್ಲೆಗಳ ಜಿಲ್ಲಾ ಪಂಚಾಯತಿಗಳಿಗೆ ಸ್ಪಷ್ಟವಾಗಿ ಸೂಚನೆಯನ್ನ ನೀಡಲಾಗಿರುವಂತದ್ದು. ಒಟ್ಟಾರೆಯಾಗಿ 2000 ಗ್ರಾಮ ಪಂಚಾಯತ್ಗಳಿಗೆ ಪಿಒಎಸ್ ವಿತರಣೆಯನ್ನ ಮಾಡಲಾಗಿರುವಂತದ್ದು. ಅಂದ್ರೆ ಪಂಚಾಯತ್ ಆಫ್ ಸೇಲ್ ಎನ್ನುವಂಥದ್ದು, ಇದನ್ನ ವಿತರಣೆ ಮಾಡಲಾಗಿರುವಂತದ್ದು. ಗ್ರಾಮ ಪಂಚಾಯತ್ಗಳಿಗೆ ತೆರಿಗೆ ವಸೂಲಿಯ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆಯನ್ನ ತರುವಂತಹ ಒಂದು ನಿಟ್ಟಿನಲ್ಲಿ ಡಿಜಿಟಲ್ ಪಾವತಿಯನ್ನ ಉತ್ತೇಜಿಸುವುದರ ಸಲುವಾಗಿ 2000 ಗ್ರಾಮ ಪಂಚಾಯತ್ಗಳಿಗೆ ಆಂಡ್ರಾಯ್ಡ್ ಪಂಚಾಯತ್ ಆಫ್ ಸೇಲ್ ಎನ್ನುವಂಥದ್ದನ್ನ ಅವುಗಳ ಒಂದು ಮಷಿನ್ಗಳನ್ನ ಸರ್ಕಾರ ಒದಗಿಸಲಾಗಿರುವಂತದ್ದು. ಈಗಾಗಲೇ ಗ್ರಾಮ ಪಂಚಾಯತ್ಗಳಿಗೆ ತಲಾ ಒಂದು ಆಂಡ್ರಾಯ್ಡ್ ಪಂಚಾಯತ್ ಆಫ್ ಸೇಲ್ ಮಷಿನ್ಗಳನ್ನ ಒದಗಿಸಿದ್ದು, ಅದರಲ್ಲಿ ಹೆಚ್ಚುವರಿಯಾಗಿ ಮಷಿನ್ಗಳನ್ನ ನೀಡಲಾಗ್ತದ. 2025ರ ಅಂತ್ಯಕ್ಕೆ ಗ್ರಾಮ ಪಂಚಾಯತ್ಗಳಿಗೆ ಈ ಒಂದು ಪಂಚಾಯತ್ ಆಫ್ ಸೇಲ್ ಮಷಿನ್ ಅನ್ನ ನೀಡಲಾಗುವಂತದ್ದು. ಮೇ 13ರಂದು ಈ ಆಡಳಿತ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ತಮ್ಮ ಒಂದು ಕಚೇರಿಯಲ್ಲಿ ಪಿಒಎಸ್ ಎನ್ನುವಂತದ್ದನ್ನ ವಿತರಿಸಲಾಗ್ತದ. ಹಾಸನದಲ್ಲಿ 162, ತುಮಕೂರು 123, ರಾಮನಗರ 121, ಮೈಸೂರು 107 ಹಾಗೂ ಮಂಡ್ಯ 101. ಆದರೆ ಹೆಚ್ಚುವರಿಯಾಗಿ ಪಿಒಎಸ್ ಮಷಿನ್ಗಳನ್ನು ಪಡ್ಕೊಳ್ಳೋಕ್ಕಿಂತ ಮುಂಚೆ ಐದು ಜಿಲ್ಲೆಗಳಾಗಿರುವಂತದ್ದು. ಇದಿಷ್ಟು ಈ ಹೊತ್ತಿನ RDPR ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ, ಧನ್ಯವಾದಗಳು.